ಬಹಳ ಸುಂದರವಾಗಿರುವಂಥ ಮಾತು ಹೇಳ್ತಾನೆ. ಹಾಗಾದರೆ ಟೈಮ್ ಎದಕ್ಕೆ ಸಿಗ್ತದೆ ಒತ್ತಡದ ಬದುಕಿನಲ್ಲಿ? ನಾವು ಒಳ್ಳೇದಕ್ಕೆ ಟೈಮ್ ಕೊಡ್ಲಕ್ಕೆ ನಮ್ಗೆ ಆಗಂಗಿಲ್ಲ. ನೀವು ತಂದೆ ತಾಯಿಂದ್ರು ನಿಮಗೆ ಹೇಳ್ತಾರೆ, ಮನೆಯಲ್ಲಿ ಹೋಗಿದಾಗ ಒಂದಿಷ್ಟು ಬುಕ್ ತೆಗೆದು ಓದ್ ಮಗ ಅಂತಂದಾಗ ನೀವೇನಂತೀರಿ? ಒಂದು ಅರ್ಧ ತಾಸು ಒಂದು ತಾಸು ಆಟ ಆಡಿ ಬರ್ತೀನಿ ಅಂತ ನೀವು ಅಂತೀರಿ. ಆಟಕ್ಕೆ ನಾವು ಒಂದು ತಾಸು ಎರಡು ತಾಸು ಕೊಡ್ತೀವಿ. ಓದ್ಬೇಕಂದ್ರೆ ಅರ್ಧ ತಾಸಲ್ಲಿ ನಾವು ಪುಸ್ತಕನ ಮುಚ್ಚಿಡುವಂಥ ಕೆಲಸವನ್ನು ಮಾಡ್ತೀವಿ. ಆದರೆ ಅದೇ ಪುಸ್ತಕ ಹೇಳ್ತದೆ, ನೀನು ತಲೆ ತಗ್ಗಿಸಿ ನನ್ನನ್ನು ನೋಡು. ಒಂದು ಪುಸ್ತಕ ಹೇಳ್ತದೆ, ನೀನು ತಲೆ ತಗ್ಗಿಸಿ ನನ್ನನ್ನು ನೋಡು, ನಾನು ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತೇನೆ ಅಂತ ಪುಸ್ತಕ ಹೇಳ್ತದೆ. ಅಂದ್ರೆ ಆದ್ರೆ ಇವತ್ತ ಮೊಬೈಲ್ ಬಂದಿದ ಮ್ಯಾಲ ನೀ ತಲೆ ತಗ್ಗಿಸಿ ನನ್ನನ್ನು ನೋಡು, ತಲೆ ಎತ್ತಲಾರದೆ ಮಾಡುತ್ತೇನೆ ನಾನು ಅಂತ ಹೇಳ್ತದೆ ಮೊಬೈಲ್. ಅಂದ್ರೆ ಮೊಬೈಲ್ಗಳಿಂದ ದಯಮಾಡಿ ಮಕ್ಕಳು ದೂರ ಇರಬೇಕು. ಯಾಕಂದ್ರೆ ನಾವೆಲ್ಲ ಮೊಬೈಲ್ ಜಾಗೃತಿ ಪಾದಯಾತ್ರೆಯನ್ನು ಮಾಡಿದ್ದೀವಿ. ನೀವು ಮನೆಗೆ ಹೋಗ್ತೀರಿ, ತಂದೆ ತಾಯಂದ್ರ ಹತ್ರ ಹೋಗಿ ನಾವು ಒಂದು ಅರ್ಧ ತಾಸು ನೀನು ಮೊಬೈಲ್ ಕೂಡ ನಾವು ಓದ್ತೀನಿ ಅಂತ ನೀವೆಲ್ಲ ಅಂತೀರಿ. ಆದರೆ ದಯಮಾಡಿ ಮೊಬೈಲ್ಗಳಿಂದ ದೂರ ಇರಿ ಮಕ್ಕಳೇ. ಯಾಕಂದ್ರೆ ಮೊಬೈಲ್ನಾಗ ನಮಗೇನು ಸಿಗಂಗಿಲ್ಲ. ಆದರೆ ಇವತ್ತೆಲ್ಲ ಆನ್ಲೈನ್ ಆನ್ಲೈನ್ ಆಗಿದ ಮೇಲೆ ಮೊಬೈಲಿಗೆ ಭಾಳ ಅಡಾಪ್ಟ್ ಆಗಿಬಿಟ್ಟಿದ್ದಾರೆ ವಿದ್ಯಾರ್ಥಿಗಳು. ಆದರೆ ಗೌರಿ ಶಾಲೆಯ ವಿದ್ಯಾರ್ಥಿಗಳು ಹಾಗೇನಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದರೆ ನಿಮಗೆ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಯಾರು ಇಲ್ಲಿರುವಂಥ ಎಲ್ಲ ಉಪನ್ಯ ಒಂದು ಶಿಕ್ಷಕ ಶಿಕ್ಷಕರಂದರ ಅವರ ಆಗಿರ್ಬೋದು, ನಮ್ಮ ಪ್ರಾಚಾರ್ಯರಾಗಿರ್ಬೋದು, ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಅಂತ ಈ ಶಾಲೆ ನೋಡಿದರೆ ಆನಂದ ಅನ್ನಿಸ್ತದೆ. ಯಾಕಂದರೆ ಈ ಶಾಲೆ ಅಂದಾಗ ಆ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳ ಬದುಕು ಹಸನಾಗಬೇಕಾಗಿತ್ತಂದರೆ ಶಾಲೆಯಲ್ಲಿ ಪೀಠೋಪಕರಣ ಇರಬೇಕು.